ಕೇಂದ್ರ ಸಚಿವರು ಹೋಬಳಿ ಮಟ್ಟದ ಕಾರ್ಯಕ್ರಮಕ್ಕೆ ಬಂದಿದ್ದು ರಾಜಕೀಯ ಇತಿಹಾಸದಲ್ಲೇ ಮೊದಲು. ಸಿಬಿ ಸುರೇಶ್ ಬಾಬು. ತಾಲೂಕಿನ ಹುಳಿಯೂರು ಹೋಬಳಿ ಮತ್ತು ಕಂದಿಕೆರೆ ಹೋಬಳಿಗೆ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ. ನಾನು ಸುರೇಶ್ ಬಾಬು ಒಂದೇ ತಾಯಿಯ ಮಕ್ಕಳಂತೆ, ಸಚಿವ ವಿ ಸೋಮಣ್ಣ. ಕಂದಿಕೆರೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ವಸತಿ ಗೃಹವನ್ನ ಉದ್ಘಾಟಿಸಿ ನಂತರ ಕಂದಿಕೆರೆ ಹೋಬಳಿಯ ಜನರ ಸಮಸ್ಯೆಯ ಅಹವಾಲುಗಳನ್ನು ನೇರವಾಗಿ ಪಡೆದ ಸಚಿವ. ನಂತರ ವೇದಿಕೆಯನ್ನ ಅಲಂಕರಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಚಿವರು, ಕೇಂದ್ರ ಸರ್ಕಾರದಿಂದ ರೈಲ್ವೆ ಯೋಜನೆ ಮತ್ತು ಕೈಗಾರಿಕೆಗಳಿಗೆ ಹಾಗೂ ಅನೇಕ ಯೋಜನೆಗಳಿಗೆ ಸರ್ಕಾರದಿಂದ 25,000 ಕೋಟಿಗೂ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ನಂತರ ವಿಕಲಾಂಗ ಚೇತನರಿಗೆ ವಾಹನಗಳನ್ನು ನೀಡಿ ಮಾಧ್ಯಮದವರ ಪ್ರಶ್ನೆಗೆ ರಾಜ್ಯ ಸರ್ಕಾರದ ಕೆಲವು ಯೋಜನೆಗಳಿಗೆ ಕೋಪಗೊಂಡ ಸಚಿವರು, ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವ ಕೆಲಸ ಮಾಡುವುದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಕಿಲ್ರಿ.
ಕುಡಿಯೋ ನೀರಿಗೆ ಸ್ಟೇ
ಅಲ್ಲ, ಒಂದು ನಿಮಿಷ ತಾಳಿ. ಅಲ್ಲ ಅಲ್ಲ, ಒಂದು ನಿಮಿಷ. ಕುಡಿಯೋ ನೀರಿಗೆ ಈಗಾಗಲೇ ರೆಡಿ ಇದೆ. ಅದು ಕುಡಿಯೋ ನೀರ್ದಲ್ಲ ಲೈನ್ ಆಗ್ತಾ ಇರೋದು. ಎಕ್ಸ್ಪೆಕ್ಸ್ ಏನಕ್ಕೆ ಬೇಕು? ಮಂಚಿನ ಬೆಲೆ ಇಲ್ವಾ? ತಿಪ್ಕೊಂಡಳ್ಳಿ ಇಲ್ವಾ? ಮಂಚಿನ ಬೆಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು
ಅಲ್ಲ, ಎಲ್ಲಿದೆ ರೀ? ಅದೇ ಹೇಳ್ರಿ ಮೊದಲು, ಎಲ್ಲಿದೆ ಅದು?
ಮಾಗಡಿನಲ್ಲಿದೆ ಸರ್.
ಅದು ಯಾರಿಗೆ ಬೇಕಾಗ್ತದೆ? ಅದು ನಮ್ಗೆ ಅನುಕೂಲನಾ, ಅವ್ರಿಗೆ ಅನುಕೂಲನಾ?
ಅವ್ರಿಗೆ ಅನುಕೂಲ.
ಮತ್ತೆ ಇಲ್ಲಾಗ ಯಾಕೆ ನೀನು ತಗೊಂಡು ಹೋಗ್ತೀರಾ?
ಅದೇ ಈಗ ಅಷ್ಟೇ.
ಒಂದು ನಿಮಿಷ ತಾಳಿ. ಅದನ್ನು ನೀವು ಮೂವ್ ಮಾಡಿದರೆ ಕೋರ್ಟಲ್ಲಿ ಏನೋ ಒಂದು ಡೈರೆಕ್ಷನ್ ಸಿಗೋದಲ್ವೇನಪ್ಪ? ಅಲ್ಲ ಹೇಳಿ, ಮಂಚಿನ ಬೆಲೆ.
ಅಲ್ಲ, ಹಿಂದಿನ ತೀರ್ಪು ಉಲ್ಲೇಖ ಮಾಡೋದಾದ್ರೆ
ಮುಂದಿನ ತಾಳಿ, ತೀರ್ಮಾನ ಯಾವುದು ಏನು ಅಂತ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಮನುಷ್ಯತ್ವ. ಒಂದು ಜಿಲ್ಲೆ ಕಣ್ಣು ಮಣ್ಣು, ಇನ್ನೊಂದು ಕಣ್ಣು ಸುಣ್ಣ ಅಲ್ಲ. ನಾನು ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿಯೊಂದು ಹೇಳಿದ್ದೀನಿ, ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ತಾತ್ವಿಕವಾಗಿ. ತಿಪ್ಕೊಂಡಳ್ಳಿ ಇಲ್ವಾ? ಮಂಚಿನ ಮೇಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು
ಅಲ್ಲ, ಎಲ್ಲಿದೆ ರೀ? ಅದೇ ಹೇಳ್ರಿ ಮೊದಲು, ಎಲ್ಲಿದೆ ಅದು?
ಮಾಗಡಿನಲ್ಲಿದೆ ಸರ್.
ಅದು ಯಾರಿಗೆ ಬೇಕಾಗ್ತದೆ? ಅದು ನಮ್ಗೆ ಅನುಕೂಲನಾ, ಅವ್ರಿಗೆ ಅನುಕೂಲನಾ?
ಅವ್ರಿಗೆ ಅನುಕೂಲ.
ಮತ್ತೆ ಇಲ್ಲಾಗ ಯಾಕೆ ನೀನು ತಗೊಂಡು ಹೋಗ್ತೀರಾ?
ಅದೇ ಈಗ ಅಷ್ಟೇ.
ಒಂದು ನಿಮಿಷ ತಾಳಿ. ಅದನ್ನು ನೀವು ಮೂವ್ ಮಾಡಿದರೆ ಕೋರ್ಟಲ್ಲಿ ಏನೋ ಒಂದು ಡೈರೆಕ್ಷನ್ ಸಿಗೋದಲ್ವೇನಪ್ಪ? ಅಲ್ಲ ಹೇಳಿ, ಮಂಚಿನ ಬೆಲೆ.
ಅಲ್ಲ, ಹಿಂದಿನ ತೀರ್ಪು ಉಲ್ಲೇಖ ಮಾಡೋದಾದ್ರೆ
ಮುಂದಿನ ತಾಳಿ, ತೀರ್ಮಾನ ಯಾವುದು ಏನು ಅಂತ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಮನುಷ್ಯತ್ವ. ಒಂದು ಜಿಲ್ಲೆ ಕಣ್ಣು ಮಣ್ಣು, ಇನ್ನೊಂದು ಕಣ್ಣು ಸುಣ್ಣ ಅಲ್ಲ. ನಾನು ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿಯೊಂದು ಹೇಳಿದ್ದೀನಿ, ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ತಾತ್ವಿಕವಾಗಿ ಅವರೇನೋ ಕಮಿಟಿ ಮಾಡ್ಕೊಂಡಿದ್ದಾರೆ. ನನಗೇನು ಪೂರ್ತಿನೂ ಕೂಡ ನಾನು ಯಾರ್ಯಾರಿಗೆ ಹೇಳಬೇಕು ಮಾತಾಡಿದ್ದೀನಿ. ಒಂದು ಎರಡನೇದು ಒಂದೇ ಒಂದು ಪರಿಹಾರ ನಾನು ಏನು ಹೇಳಿದ್ದೀನಿ, ಅದಾದರೆ ಎಲ್ಲ ಸರಿ ಹೋಗ್ತದೆ. ಯಾವುದೋ ಕಾಲದಲ್ಲಿ ಏನೋ ಆಗಿರೋದನ್ನ ನನ್ನನ್ನು ತಂದ್ಬಿಟ್ಟು ನಾನೇನು ತಪ್ಪು ಮಾಡಿದ್ದೀನಿ ರೀ? ಏನು ತಪ್ಪು ಮಾಡಿದ್ದೀನಿ ಹೇಳಿ? 23,000 ಕೋಟಿ ರೂಪಾಯಿ ತಂದೆ ಭಾರತ ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ, ಅದೇ ತಪ್ಪಾ? ಎರಡು ಲೈನ್ಗಳು ನಿಂತೋಗಿದ್ದು ಮಾಡಿದ್ದು ಅದೇ ತಪ್ಪಾ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿ ತಪ್ಪಾ? ಭದ್ರಾ ಮೇಲ್ದಂಡೆಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಇರೋ ತಪ್ಪಾ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪಾ? ಇದೇನಿದೆ, ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ. ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ.
ರಾಜ್ಯ ಸರ್ಕಾರ, ರಾಷ್ಟ್ರದ ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಗ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ. ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ. ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗಬೇಡಿ. ಆಯ್ತೇನಪ್ಪ?
ಇಲ್ಲ, ಆಗಿಲ್ಲ.
ನಾನು ಬಂದ್ಮೇಲೆ ತಪ್ಪು ಮಾಡಿದ್ದೀನೇನಪ್ಪ? ಇಲ್ಲ ಅದಕ್ಕೇನು ಸಪೋರ್ಟ್ ಮಾಡಿದ್ದೀನೇನಪ್ಪ? ನಾನು ಎಲ್ಲರಿಗೂ ಹೇಳಿದೆ, ಇದು ಕ್ಯಾನ್ಸಲ್ ಆಗಿರೋದನ್ನು ಮತ್ತೆ ಮಾಡವ್ರೆ, ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಸ್ಟೇ ತೊಗೊಳ್ರಿ, ಅದಕ್ಕೇನು ಬೇಕೋ ಅವ್ನು ಮಾಡ್ತೀನಿ ಅಂದೆ. ಅದನ್ನು ಯಾರೂ ಮಾಡ್ತಾಯಿಲ್ಲ. ಇವರೆಲ್ಲ ಒಂದು ಕಡೆ ಉಯ್ಯೋ ಉಯ್ಯೋ ಮಾಡ್ರೆ ಏನು ಕೆಲಸ ಮಾಡ್ತಾವೆ? ಸರ್ಕಾರ ಯಾರು ನಂದಿದೆಯಾ? ನಾನು ಪರಮೇಶ್ವರ್ ಮನೆಗೆ ಹೋಗಿ ಹೇಳಿದೆ, ಎಲ್ಲರಿಗೂ ಹೇಳಿದೆ, ಪ್ರತಿಯೊಂದು ಮಾಡಿದೆ. ನಾನೊಬ್ಬ ಮಂತ್ರಿಯಾಗಿ, ನೀರಾವರಿ ಮಂತ್ರಿಯಾಗಿ ನಾನು ರೋಡ್ಗೆ ಬಂದು ನಿಂತ್ಕೊಂಡು ಕೆಲವು ಪ್ರೊಟೆಸ್ಟ್ ಮಾಡೋಕೆ ಬರ್ತದೇನು ರೀ? ಬರ್ತದೆ ಹೇಳಿ ನೀವೇನೆ. ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಕಿಲ್ರಿ.
ಸರ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಕುಡಿಯೋ ನೀರಿಗೆ ಸ್ಟೇ
ಅಲ್ಲ, ಒಂದು ನಿಮಿಷ ತಾಳಿ. ಅಲ್ಲ, ಒಂದು ನಿಮಿಷ.
ಸ್ಟೇ ತಗೊಂಬನ್ನಿ ಅಂತಿದ್ದೀರಾ?
ಕುಡಿಯೋ ನೀರಿಗೆ ಈಗಾಗಲೇ ರೆಡಿ ಇದೆ. ಅದು ಕುಡಿಯೋ ನೀರ್ದೆಲ್ಲ ಲೈನ್ ಆಗ್ತಾ ಇರೋದು. ಫಲಾನುಭವಿ ನನ್ನ ಸಹೋದರ ಸಹೋದರಿಯರೇ, ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ಒಂದು 5 ಒಳಗಿದೆ. ಆದರೆ ನಿಮ್ಮ ದೊಡ್ಡತನ, ನಿಮ್ಮ ಪ್ರೀತಿ. ಅಮ್ಮ ಲೋಲಾಕ್ಷಮ್ಮ, ಬಾಯಿ ಮೇಲ್ಗಡೆ ಕುತ್ಕೊ, ಬಾಯಿ ಬಾಯಿ ಕಳ್ಸಿರೋದು ಮೇಲ್ಗೆ ಬಾಯಿ, ನನ್ನ ಚೇರ್ ಮೇಲೆ ಕೂತ್ಕೊ. ಈ ಭಾಗದ ಜನರ ಹೃದಯ ಶ್ರೀಮಂತಿಕೆ, ಸ್ವಾಭಿಮಾನಕ್ಕೆ ನಾನು ನಿಮಗೆ ನಮಸ್ಕಾರ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಒಂದು ಭವಿಷ್ಯವನ್ನು ಕೊಟ್ಟಂತವರು. 10 ವರ್ಷದಲ್ಲಿ ಯಜಮಾನ್, आपको मैं बोल रहा हूं, 10 वर्ष में अब जाको आइए जम्मू कश्मीर, आप जाको आइए वेस्ट बंगाल, आप जाको आइए दूसरा दूसरा आपका क्या किधर किधर है, कैसा एक भारत देखिए। ये देश का नवा भारत में मोदी जी का काम कैसा है आपको होना चाहिए, देखना चाहिए। ಅದಾದ್ಮೇಲೆ MLA ಆದೆ, ಅದಾದ್ಮೇಲೆ ಸ್ವತಂತ್ರವಾಗಿ MLA ಆದೆ, ಜನತಾ ದಳದಲ್ಲಾದೆ, ಜನತಾ ಪಾರ್ಟಿಲಾದೆ, ಕಾಂಗ್ರೆಸ್ನಲ್ಲಾದೆ, BJPಲಾದೆ, ಹಾಗೆ ಸುಮಾರು ಬಾರಿ MLA ಆದೆ. ಎರಡು ಕಡೆ ಸೋತಿದ್ದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು ನನ್ನನ್ನು ಕರೆಸಿ ತುಮಕೂರಿನಲ್ಲಿ ಹೋಗಿ ಲೋಕಸಭಾ ಸದಸ್ಯ ನಿಂತ್ಕೊಂಡಾದ್ರು. ನಾನು ನಿಂತಾಗ ಸುಮಾರು ಜನ ಹೇಳಿದ್ರು ಸೋಮಣ್ಣ ಕಳೆದೋಗ್ಬಿಟ್ಟ ಅಂತಂದ್ರು. ಆದರೆ ಭಗವಂತನ ದಯೆ, ನನ್ನ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ತೀರ್ಮಾನ 1,76,000ದಲ್ಲಿ ನಾವು ಗೆಲ್ಲೋದಕ್ಕೆ ಇವತ್ತು ಬಾಬಣ್ಣನ ಪ್ರಯತ್ನ, ನಿಮ್ಮ ಆಶೀರ್ವಾದವೂ ಕೂಡ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಏನಿವತ್ತು ಪ್ರತಿಯೊಂದು ಕೆಲಸಗಳನ್ನು ಮಾಡಬೇಕು ಅನ್ನೋ ಆಸೆ ಇದೆ. ನಾನು ಕೇಳಿದೆ ಬಾಬಣ್ಣನಿಗೆ, BPL ಕಾರ್ಡ್ನವ್ರು ಯಾರು ತೊಂದರೆ ಇಲ್ಲ, ಓಲ್ಡ್ ಏಜ್ ಪೆನ್ಷನ್ ಯಾರ್ದು ತೊಂದರೆ ಇಲ್ಲ, ವಿಡೋ ಪೆನ್ಷನ್ ತೊಂದರೆ ಇಲ್ಲ, ವಾರಕ್ಕೊಂದೊಂದು ಇದಕ್ಕೆ ಹೋಬಳಿಗಳಿಗೆ ಹೋಗ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಬರಬೇಕಾದ ಒಂದು ಮಾತನ್ನು ಹೇಳಿದ್ರು. ಇನ್ನು ಮುಂದೆ ಹಿಡ್ದ ಮತ್ತೊಂದು ಮಾಡ್ದೋ ಮಗದೊಂದು ಮಾಡಿದ್ರು, ಅಷ್ಟು ದುಡ್ಡನ್ನು ಏಕಕಾಲದಲ್ಲಿ 27,000 ಕುಟುಂಬಗಳಿಗೆ ಹಣವನ್ನು ಹಾಕ್ತಕ್ಕಂಥದ್ದು ನಿಮ್ಮ ಸೋಮಣ್ಣ ಮಾಡಿದ್ದಾನೆ ಸ್ವಾಮಿ. ನನಗೊಂದು ಆಸೆ ಇದೆ, ಏನು ಸಾರ್ 1,000 ರೂಪಾಯಿ 100 ರೂಪಾಯಿ ಜಾಸ್ತಿ ಮಾಡಿಬಿಟ್ರಿ ಕೊಬ್ಬರಿಗೆ. ನನ್ನ ಕೊಬ್ಬರಿಗೆ ಜಾಸ್ತಿ ಮಾಡಿಸೋದು ಇವತ್ತೇನು 15,000 16,000 ಮಾರ್ಕೆಟ್ ರೇಟ್ ಇದೆ. ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ನಾವು ಯಾವಾಗ ಇಂಟರ್ಫಿಯರ್ ಆಗಬೇಕು ಅಂದರೆ ಎಲ್ಲೋ ಮಾರ್ಕೆಟ್ನಲ್ಲಿ ಕಡಿಮೆ ಆದಾಗ ಮಾತ್ರ. ಮಾರ್ಕೆಟ್ ನಮಗಿನ್ನ ಜಾಸ್ತಿ ಇದೆ, ಅದಕ್ಕೋಸ್ಕರವಾಗಿ ಅದನ್ನು ನಾವು ದಾರಿಗೆ ತರ್ತೀವಿ. ಅದಕ್ಕೆ ತಾವೇನು ಇದು ಮಾಡಬೇಕಾಗಿಲ್ಲ. ಅದಲ್ಲದೆ ಮಹಿಳೆಯರಿಗೆ, ಅಂಗವಿಕಲರಿಗೆ, ಮಹಿಳೆಯರಿಗೆ ಪೌಷ್ಟಿಕಾಂಶವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಪದೇ ಪದೇ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಹಾಗೂ ಸಬ್ಕಾ ಪ್ರಯಾಸ್. ಎಲ್ಲರೂ ಎಲ್ಲರ ಅಭಿವೃದ್ಧಿಗೋಸ್ಕರವಾಗಿ ಪ್ರತಿಯೊಬ್ಬರು ನಂಬಿಕೆಯಿಂದ ಎಲ್ಲರ ಎಲ್ಲ ಪ್ರಯತ್ನಗಳಲ್ಲಿ ಜೊತೆಯಾಗಿ ಪ್ರತಿಯೊಂದನ್ನು ಕೂಡ ಮಾಡಿದಾಗ ಅಂಥವ್ರಿಗೆ ಯಶಸ್ಸನ್ನು ಕಾಣ್ಬೋದು. ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಾಗಿ ಕೆಲಸವನ್ನು ಮಾಡಬೇಕಾಗ್ತದೆ ಅನ್ನುವ ಸೂಚನೆಯನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡೋಕ್ಕೆ ಹೋಗೋದಿಲ್ಲ, ತುಂಬ ಹೊತ್ತಾಗಿದೆ, ಈಗಾಗಲೇ ನಮಗೆಲ್ಲ ವೇಳೆ ಆಗಿದೆ. ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಬಾಬಣ್ಣವರು ರೇ ಒಂದು ನಿಮಿಷಪ್ಪ, ರೇ ಬಗ್ಗೂರು ಹುಕುಮ್ನ 22,000 ಅರ್ಜಿಗಳಿದೆ ಅಂತಂದ್ರು. ಬೆಳಿಗ್ಗೆ ನಾವು ಇನ್ನೊಂದು ಸಭೆಯನ್ನ ಉಳಿಯಾರ್ನಲ್ಲಿ ಮಾಡಿದ್ವಿ, ಅಲ್ಲೂ ಇದೇ ರೀತಿ ಸಾವಿರಾರು ಜನ ಇದ್ರು. ನನ್ನ ಆಸೆ ಇಷ್ಟೇನೆ, ನಾನು ಗೊಲ್ಲ ಸಮಾಜದ ನನ್ನ ಅಣ್ಣ ತಮ್ಮಂದಿರ ಕಾಲೋನಿಗೆ ಹೋಗಿದ್ದು, ಯಾವೂರಪ್ಪ ಅದು? ಕಸ್ಬೆ ಅಂತ ಅಂದ್ಬಿಟ್ಟು ಬಾಬಣ್ಣ ಇಲ್ಲಿ ಕೂತ್ಕೊಂಡ್ರೆ ಇಡೀ ತಾಲೂಕಿನ ಚಿತ್ರಣವನ್ನ ಬಿಡಿ ಬಿಡಿಯಾಗಿ ಹೇಳ್ತಾರೆ. 4 ಸಾರಿ MLA ಆದವ್ರೆ, 5ನೇ ಸಾರಿ ನನಗೆ ಅನ್ಸುತ್ತೆ ಬಾಬಣ್ಣನಿಗೆ MLA ಆಯ್ತಾರೆ, ರಾಜ್ಯದ ಮಂತ್ರಿನೂ ಆಯ್ತಾರೆ, NDA ಸರ್ಕಾರ ಕೂಡ ಬರ್ತದೆ. ನಾನು ಅದಾದ್ಮೇಲೆ ಒಂದು ವರ್ಷ ಇರ್ತೀನಿ MP ಆಗಿ, ಅವಾಗ ಬಾಬಣ್ಣನಿಗೆ ಇನ್ನೊಂದು ಜಾಸ್ತಿ ಕೆಲಸ ಕೊಡ್ತೀನಿ. ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ಒಳ್ಳೆತನಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ನಿಮ್ಮನ್ನು.
ಸಂಸ್ಕಾರ ಯಾರಪ್ಪನ ಆಸ್ತಿನೂ ಅಲ್ಲ. ಅದು ನಾವು ಹುಟ್ಟಾಗಿಂದ ಬೆಳ್ಕೊಂಬಂದಿರೋ ಒಂದು ದೇವ್ರ ಭಗವಂತ ಕೊಡೋ ಒಂದು ದೊಡ್ಡ ಸಂದೇಶ. ಆದ್ರಿಂದ ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿ, ತುಮಕೂರಿನ ದಾವಣಗೆರೆಗೆ ಟ್ರೈನ್ ಹಾಕ್ತೀವಿ, ಟ್ರೈನ್ ಹಾಕ್ತೀವಿ ಅಂತ ಇರಲಿಲ್ಲ. ಗದಗ ವಾಡಿಗೆ ಇರಲಿಲ್ಲ. ಹುಬ್ಬಳ್ಳಿ ಧಾರವಾಡದಿಂದ ಬೆಳಗಾವಿಗೆ ಡೈರೆಕ್ಟ್ ಟ್ರೈನ್ ಇರಲಿಲ್ಲ. ಇದಲ್ಲದೆ ಹೊಸ ಹೊಸ ಯೋಜನೆಗಳನ್ನು ಕೈಗೊಂಡಿಟ್ಕೊಂಡಿದ್ದೀವಿ. ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 20ಕ್ಕೂ ಮೇಲ್ಪಟ್ಟು ROB, RB level crossing ಇದೆಯಲ್ಲ, ಎಲ್ಲವನ್ನು ಕೂಡ ಟೆಂಡರ್ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ. ನಿಮ್ಮ ಓಟಿನ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಬ್ಬರು ಮುಖ್ಯಮಂತ್ರಿಗಳು ಗೆದ್ದಿದ್ರು ಯಜಮಾನ್ರೆ, ಲೋಕಸಭಾ ಸದಸ್ಯರಾಗಿ. ಅಪ್ಪ ಬಿಡತ್ತಪ್ಪ, ಲೋಕಸಭಾ ಸದಸ್ಯ ಇಬ್ಬರು ಗೆದ್ದಿದ್ರು ಮುಖ್ಯಮಂತ್ರಿಗಳಾಗಿ. ಆದರೆ ನೀವೆಲ್ಲ ಆಶೀರ್ವಾದ ಮಾಡಿದ್ರು, ಯಾವ ದೇವರು ಕೇಳಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ. ನಾನು ರಾಷ್ಟ್ರದ ಪ್ರಧಾನಮಂತ್ರಿಗಳ ಕಣ್ಣಿಗೆ ಬಿದ್ದು ನನ್ನನ್ನು ಮಂತ್ರಿಯಾಗಿ ಮಾಡಿದ ಮೇಲೆ ನಾನು ಬರೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೀವು ಒಂದು ಆದೇಶ ಮಾಡ್ಕೊಂಡಿದ್ದಲ್ಲ ಯಜಮಾನ್ರು, ಅಲ್ಲಿ ಎಲ್ಲೇ ಅವರು, ನೀವು ಸ್ವಾಮಿ ಇನ್ನು 2 ವರ್ಷದಲ್ಲಿ ಅಲ್ಲ ಅದೇನೋ ಬರ್ಕೊಂಡ್ ಬಂದಿದ್ರಿ, ಅದಕ್ಕೆ ಇನ್ನು 2 ವರ್ಷದಲ್ಲಿ ಒಂದೇ ಒಂದು ಗೇಟು ಕೂಡ ಮುಚ್ಚೋ ಪರಿಸ್ಥಿತಿ ಇರೋದಿಲ್ಲ. ಎಲ್ಲವೂ ಕೂಡ ಫ್ಲೈ ಓವರ್ ಬರ್ತವೆ, ಅಂಡರ್ ಪಾಸ್ ಬರ್ತವೆ, ಏನೆಲ್ಲವೂ ಕೂಡ ನಾವು ಮಾಡ್ತಾ ಇದ್ದೀವಿ. ತುಮಕೂರು ಒಂದು ಮಾದರಿ ಕ್ಷೇತ್ರ ಅಂತಾರೆ. ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಹೆಸರನ್ನ ತುಮಕೂರಿನ ರೈಲ್ವೆ ಸ್ಟೇಷನ್ ಇಟ್ಟು 100 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಒಂದು ದೊಡ್ಡ ಒಂದು ರೈಲ್ವೆ ಸ್ಟೇಷನ್ ಅನ್ನ ಮಾಡ್ತಾ ಇದ್ದೀವಿ ನಾವು. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಸ್ನೇಹಿತ ಒಂದು ಬರ್ಕೊಟ್ಟಿದ್ದಾನೆ, ತುಂಬಾ ಚೆನ್ನಾಗಿ ಬರ್ದಿದ್ದಾನೆ. ನನ್ಗೆ ಖುಷಿ ಆಯ್ತು ಅವನು ಬರ್ದಿರೋದು ನೋಡಿ. ಅದು ಏನು ಹೇಳ್ತಾನೆ ಅಂದ್ರೆ, ಚನ್ನರಾಯಪಟ್ಟಣ, ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ಕೆಂಪನಹಳ್ಳಿ ಕ್ರಾಸು, ಬಾಣಸಂದ್ರ, ತಾವರೆಕೆರೆ, ತುರುವೇಕೆರೆ ಈ ಮಾರ್ಗದಲ್ಲಿ ಒಂದು ರೈಲ್ ಬಿಡಿ ಅಂತ ಅಂದ್ಬಿಟ್ಟು. ನಾನು ರೈಲ್ ಬಿಡಕ್ಕೆ ಬಂದಿಲ್ಲ ಕಣಪ್ಪ. ರೈಲ್ ಇದನ್ನ ಒಂದು ಲೆಟರ್ನ ಅಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ಇನ್ನೊಂದು ಲೆಟರ್ ಕೊಟ್ಬಿಡಿ, ನಾನು ಇದನ್ನು ಸರ್ವೆಗೆ ಹಾಕ್ತೀನಿ, ಇದು ಅವಶ್ಯಕತೆ ಇದೆ, ಇದು ಅವಶ್ಯಕತೆ ಇದೆ. ಆದರೆ ನಮ್ಮ ಕೆಲಸ ಇದಲ್ಲ, ನೀವು ಸಿದ್ದರಾಮಯ್ಯನವ್ರ ಹತ್ರ ಹೋಗ್ಬೇಕು, ಜಾಗ ಅವ್ರು ಕೊಡ್ಬೇಕು, ಜಾಗ ಕೊಟ್ಟರೆ ನಾವು ಹಾಕ್ತೀವಿ, ಜಾಗ ಕೊಡದವ್ರು ಒಂದ್ ನಿಮಿಷ ತಾರನು, ಒಂದೇ ಒಂದು ನಿನ್ ಗಮನಕ್ಕೆ ತರ್ತೀನಿ. ನಾನು ದೇವ್ರ ಸಭೆ ಯಜಮಾನ್ರೆ, ನಾಟಕ ಮಾಡಕ್ಕೆ ಇಲ್ಲಿ ಬಂದಿಲ್ಲ. ನನಗೆ 74 ವರ್ಷ.
ಈ ಕೆಲಸ ಓಡಾಡ್ತೀನಿ ನಾನು. ಯಾಕೆ ಹೇಳ್ತೀನಿ ಅಂದ್ರೆ, 20 ಸಾಮಾನ್ಯ ಬಡವರು ಕೂಡ ಇದಕ್ಕೆ ಅರ್ಹತೆ ಇದೆ ಅಂತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ರೈತರಿಗೆ 6,000 ಕೊಡೋದ್ರಿಂದ ಅನ್ಯಾಯ ಆಗ್ತಾ ಇದೆ ಸ್ವಾಮಿ, ಅವ್ರ ಮನೆಗೆ ತಲುಪ್ತಾ ಇದೆ. ರಾಜ್ಯ ಸರ್ಕಾರಗಳು ಕೂಡ ಅದೇ ರೀತಿ ಮಾಡಿದೆ ಆದ್ರೆ ಬಹುತೇಕ ಭ್ರಷ್ಟಾಚಾರ ನಿಂತೇ ಹೋಗ್ತದೆ. ಅವರವ್ರ ಅಕೌಂಟ್ ದುಡ್ಡು ಹೋಗ್ಬೇಕಾಯ್ತದೆ. ಅದನ್ನೆಲ್ಲವೂ ಕೂಡ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಇಷ್ಟೊಂದು ಸಂಖ್ಯೆಯಲ್ಲಿದ್ದೀರಿ. ನಾವು ಈ ಕಡೆನೂ ಹೋದೋ ಬೈಲಿಲ್ಲ, ತಿರ್ಗಾ ಈ ಕಡೆನೂ ಹೋದೋ ಬೈಲಿಲ್ಲ. ನಿಮ್ಮ ತಾಳ್ಮೆ ಇದೆಯಲ್ಲ, ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ಇನ್ನೊಂದು ಸಾರಿ ಈ ಕಂದಿಗೆರೆಗೂ ಬರ್ತೀನಿ, ನಿಮ್ಮ ಹಳ್ಳಿಗಳಿಗೂ ಬರ್ತೀನಿ, ಎಷ್ಟು ಸಾಧ್ಯನೋ ಅಷ್ಟು. ನಾನು ಇವತ್ತಲ್ಲಿ ಯಾರೋ ಡಾಕ್ಟರ್ ಚಂದ್ರಶೇಖರ್ ಅಂತ DHO ಎರಡು ಮೂರು ಮನೆಗಳು ಓಪನ್ ಮಾಡಿಸೋದು. ಬಾಬಣ್ಣ ಅಂತ ಕೇಳಿದ್ರೆ ಎಷ್ಟು ಸಾರಿ 4 ಸಾರಿ ಬಂದಿದ್ದಾರೆ ಬಾಬಣ್ಣ ಮನೆಗಳು. ಇದು ಒಬ್ಬ ತಾಲೂಕಿನ ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ. ಆ ಜನಪ್ರತಿನಿಧಿ ಆದವರಿಗೆ ಅಕೌಂಟಬಿಲಿಟಿ ಹೆಂಗಿರ್ಬೇಕು ಅನ್ನೋದಕ್ಕೆ ನಮ್ಮ ಸುರೇಶ್ ಬಾಬು, ಬಾಬಣ್ಣ ಅಂತೀವಿ, ನೀವು ಸುರೇಶ್ ಬಾಬು ಅಂತೀವಿ. ಹಾಗಾಗಿ ಬಾಬಣ್ಣನು ಕೂಡ ಒಂದು ದೊಡ್ಡ ಉದಾಹರಣೆ ಅಂತ ಹೇಳಿ ಅನ್ನಿಸ್ತಾ ಇದ್ದೀನಿ. ವಂದೇ ಭಾರತ್ ಟ್ರೈನ್ ಬಂದಿದೆ, ಮೆಮೊ ಟ್ರೈನ್ ಬಂದಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವ ಸರ್ಕಾರ ಆದ್ರೂ ಇರ್ಬೋದು, ಬೇರೆ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕು ಅಂತ ಇವತ್ತು ನಮ್ಮ ಜಿಲ್ಲಾಡಳಿತ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ನನ್ನ ರಿಕ್ವೆಸ್ಟ್ ಮಾಡಿದೆ. ನೋಡ್ರಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬೇರೆ ಅಲ್ಲ. ಜನರ ಸಮಸ್ಯೆಗಳು ಒಂದು ದೊಡ್ಡ ಬೃಹದಾಕಾರವಾಗಿದೆ. 40 ವರ್ಷ, 45 ವರ್ಷ ಅನುಭವ ಮಾಡಿಕೊಂಡು ನಾವು ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಲಾಸ್ ಆಗೋದು ರಾಜ್ಯಕ್ಕೆ, ಕೇಂದ್ರಕ್ಕಲ್ಲ ಅಂತ ಹೇಳಿದ್ಮೇಲೆ ನಮ್ಮ ಜಿಲ್ಲಾಡಳಿತ ಸಹೋದರಿ ಆ ಜಿಲ್ಲಾಧಿಕಾರಿ ಒಂದು ಹೊಸ ಒಂದು ಸಂದೇಶವನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮಾತನ್ನು ಕೇಳಿ ಮಾಡಿದ್ದಾರೆ. ನಾವು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮನ್ನು ಮನವಿ ಮಾಡೋದಿಷ್ಟೇನೆ, ಎಲ್ಲ MLAಗಳು ಬಾಬಣ್ಣ ಆಗ್ಬಿಟ್ರೆ ಗದ್ದಲನೇ ಇರೋದಿಲ್ಲ ಯಜಮಾನ್ರೆ. ಆಗೋಕ್ ಆಗ್ತಾ ಇಲ್ಲ, ಆಗೋಕ್ ಆಗ್ತಾ ಇಲ್ಲ. ಅದು ಆಗ್ಬೇಕಾಯ್ತದೆ. ಅದು ನೀವೇನ್ ಬೇಕಾದ್ರೂ ಮಾಡಿ, ಯಾವ ರೀತಿ ಕೆಲಸ ಆಗ್ಬೇಕು ಅಂತ ನಾನು ಕೂಡ 45 ವರ್ಷಗಳ ಕಾಲ ಸನ್ಮಾನ್ಯ ದೇವೇಗೌಡರ ಜೊತೆಲಿ, ಹೆಗಡೆಯವ್ರ ಜೊತೆಲಿ, ಬೊಮ್ಮಾಯಿ ಜೊತೆಲಿ, ಪಟೇಲರ ಜೊತೆಲಿ, ಅನೇಕ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದೇನೆ. ಯಡಿಯೂರಪ್ಪನ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೇನೆ. ಮತ್ತೆ ತರುಣ್ ಸಿಂಗ್ ಅವ್ರ ಜೊತೆ ಕೆಲಸ ಮಾಡಿದ್ದೇನೆ. ಬಸವರಾಜ ಬೊಮ್ಮಾಯಿ ಜೊತೆಲಿ, ಸದಾನಂದ ಗೌಡರ ಜೊತೆಲಿ, ಜಗದೀಶ್ ಅಳ್ತಾರ್ ಜೊತೆ ಮಾತಾಡಿದ್ದೀನಿ. ನಾನು ಕೂಡ ಆರೇಳು ಬಾರಿ ಶಾಸಕನೂ ಆಗಿದ್ದೀನಿ. ಆದ್ರೆ ಒಂದು ಸತ್ಯ, ಈ ದೇಶಕ್ಕೆ ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಮಾಡಿರೋ ಯೋಜನೆಗಳು, ಕೆಲಸ ಕಾರ್ಯಗಳಿದೆಯಲ್ಲ ಯಜಮಾನ್ರೆ, ಇಡೀ ವಿಶ್ವದ ಭೂಪಟದಲ್ಲಿ ಭಾರತವನ್ನ 5ನೇ ಸ್ಥಾನಕ್ಕೆ ತಂದಿದ್ದಾರೆ. ಇನ್ನು 2-3 ವರ್ಷದಲ್ಲಿ ಅದು 2ನೇ ಸ್ಥಾನಕ್ಕೆ ಬರ್ತದೆ. ನೀವು ನೋಡ್ಬೇಕು, ರೈಲ್ವೆ ಇಲಾಖೆ 120 ವರ್ಷದಲ್ಲಿ ಎಷ್ಟಾಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಬುಲೆಟ್ ಟ್ರೈನ್ ಬರ್ತಾ ಇದೆ, ಮುಂದೆ ಭಾಳ ಟೈಮ್ ಬರ್ತಾ ಇದೆ, ಓಡ್ತಾ ನಾನು ಈ ಮಟ್ಟಿಗೆ ಬರ್ತಾ ಇಲ್ಲ ಯಜಮಾನ್ರೆ. ಎರಡು ಕಡೆ ಸೋತೋನ್ನ 38 ದಿನದಲ್ಲಿ ನೀವು MP ಮಾಡ್ತೀರಿ. ನೀವು MP ಮಾಡ್ದವನ್ನ ಇಬ್ಬರು ಮುಖ್ಯಮಂತ್ರಿ ಬಿಟ್ಟು ನನಗೆ ಮಂತ್ರಿ ಮಾಡ್ತಾರೆ, ಪ್ರೈಮ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಸಂತೋಷ್ ಅಂದರೆ ಇದಕ್ಕಿಂತ ದೊಡ್ಡದು ನಮ್ಗೆ ಏನೇನು ಇರೋದಿಲ್ಲ. ಒಟ್ಟಿಗೆ ಕೆಲಸ ಮಾಡೋಣ, ಒಟ್ಟಿಗೆ ಹೋಗೋಣ. ಏನು ಜಿಲ್ಲಾಡಳಿತ ನನ್ನ ತಿಳುವಳಿಕೆ, ನಾನು ವಿಭಿನ್ನವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಇನ್ನೂ ಕೂಡ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕೊಡಲಿ. ಕೊನೆಯಲ್ಲಿ ಒಂದೇ ಒಂದು ವಿನಂತಿಯನ್ನು ಮಾಡ್ತೀನಿ, ಕಿರಿಯ ಅಧಿಕಾರಿಗಳು ಎಲ್ಲ ಒಂದು ಕಡೆ ಉಡಾಫೆ ಕೆಲಸ ಬಿಟ್ಬಿಡ್ರಿ, ಸುಳ್ಳು ಹೇಳೋದು ಬಿಟ್ಬಿಡ್ರಿ, ಕಾಸುಗೋಸ್ಕರ ನಾವು ಇದ್ದೀವಿ ಅನ್ನೋದು ಬಿಟ್ಬಿಡ್ರಿ, ಇನ್ನೊಬ್ಬರ ಹತ್ರ ಕೈ ಒಡ್ಡೋದು ಕಡಿಮೆ ಮಾಡ್ರಿ. ಇಲ್ಲಾಂದ್ರೆ ದೇವರು ಎಲ್ಲಿದ್ದಾರೆ ಅಂತ ಹುಡುಕಿದ್ರಿ ದೇವರು ನಿಮ್ಮ ಹಿಂದೆನೇ ಇರ್ತಾನೆ. ಯಾವಾಗ ಯಾವಾಗ ಯಾರ್ಯಾರು ಕುಡಿತಾನೆ ಗೊತ್ತಿಲ್ಲ. ಒಂದೇ ಒಂದು ಉದಾಹರಣೆ ಅದಕ್ಕೆ ಕರೋನಾ. ಎಂತೆಂತ ಅವ್ರ ಕುಟುಂಬ ಏನಾಯ್ತು ಅಂತ ಯೋಚನೆ ಮಾಡ್ರಿ. ಈ ಪ್ರಪಂಚದಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅವಕಾಶವನ್ನ
ಸ್ವೀಕರಿಸಿ ಅದಕ್ಕೆ ತಕ್ಕ ಒಂದು ಕಾನೂನು ರೀತಿಯ ಒಂದು ಉತ್ತರವನ್ನು ಕೊಡ್ಲಿಕ್ಕೆ ಅವರು ಇಲ್ಲಿ ಆಗಮಿಸಿದರೆ ಖಂಡಿತ ನಮ್ಗೆಲ್ಲ ಹೆಮ್ಮೆ ಆಗ್ತದೆ. ಇಂಥ ಒಂದು ಸೂಕ್ಷ್ಮವಾದ ಮತ್ತೆ ಎಲ್ಲೂ ಕೂಡ ವೇಳೆಯನ್ನ ವ್ಯರ್ಥ ಮಾಡದ ರೀತಿಯಲ್ಲಿ ಜನಗಳಿಗೋಸ್ಕರ ಸ್ಪಂದಿಸ್ಕೊಂಡು ಜನಗಳ ಕಷ್ಟ ಸುಖಗಳನ್ನ ಆಲಿಸ್ಕೊಂಡು ಮತ್ತೆ ಕೆಲಸಗಳನ್ನ ಅಷ್ಟೇ ಹಿಂದೆ ಬಿದ್ದು ಕೆಲಸಗಳು ಮಾಡಿಸ್ಕೊಳ್ಳೋದ್ರಲ್ಲಿ ಸೋಮಣ್ಣ ಅವರು ನಿಸ್ಸೀಮರು ಅಂತ ನಾವೆಲ್ಲರೂ ಕೂಡ ಏನು ಗೋವಿಂದರಾಜನಗರ ಜನ ಹೇಳ್ತಾರೋ ಅದೇ ತರ ನೀವು ಕೂಡ ನಮ್ಮ ಎಂಪಿನೂ ಕೂಡ ಹಿಂಗೆ ಅಂತ ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೆ ಹೇಳುವಂತ ಪ್ರಸಂಗ ಬರ್ಬೋದು. ಆ ತರ ಸೋಮಣ್ಣ ಅವರು ನಡ್ಕೋತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಕೇಂದ್ರ ಸಚಿವರು, ಎಂಪಿಗಳೇ ಯಾರು ಬರ್ತಾ ಇರಲಿಲ್ಲ, ಕೇಂದ್ರ ಸಚಿವರಾಗಿ ಬಂದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪ್ರತಿ ಎಲ್ಲ ಕಡೆ ಹೋಗ್ಬೇಕು ಅಂತಕ್ಕಂಥದ್ದು ಅವರ ಆಸೆ. ಅವ್ರಿಗಿರ್ತಕ್ಕಂಥ ಒತ್ತಡದಲ್ಲಿ ಇಡೀ ದೇಶದ ಎಲ್ಲಾ ರಾಜ್ಯಗಳಿಗೂ ಕೂಡ ಹೋಗುವಂತ ಪ್ರಸಂಗಗಳು ವಾರಕ್ಕೊಂದ್ ದಿವಸ ಒಂದು ಅಲ್ಲಿ ಕೊಡ್ತಕ್ಕಂಥ ಅವಕಾಶ ಇದೆ. ದಯಮಾಡಿ ಯಾರು ಮಧ್ಯ ದಲ್ಲಾಳಿಗಳಿಗೆ ಕೊಡದ ರೀತಿಯಲ್ಲಿ ನೀವು ಇವತ್ತು ಅಲ್ಲಿ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು. ಈಗ ನಮ್ಮ ತಹಸೀಲ್ದಾರ್ ಹೇಳಿದ್ದಾರೆ, ಯಾರೇ ಆಗ್ಲಿ ಬಗರ್ಹುಕುಂ ಮಂಜೂರು ಮಾಡುವಂತ ಸಂದರ್ಭದಲ್ಲಿ ಯಾರಿಗೂ ಕೂಡ ಹಣವನ್ನ ಕೊಡಬೇಡಿ, ಮಧ್ಯವರ್ತಿಗಳು ಬೇಡ, ನಾವು ನೇರವಾಗಿ ಮಾಡ್ಕೊಡ್ತೀವಿ. ಯಾರು ಹಿಡ್ಕೊಂಡ್ ಬಂದೋದು ಬೇಡ, ನೀವು ಅರ್ಜಿ ಹಿಡ್ಕೊಂಡ್ ಬರೋದು ಬೇಡ. ಅಲ್ಲಿರ್ತಕ್ಕಂಥ ನೀವು ಮೊದ್ಲು ಹಾಕಿದ್ರಲ್ಲ ಅರ್ಜಿ ನಮ್ಮನೆ 50, 53, 57ರಲ್ಲಿ ಅವೆಲ್ಲಕ್ಕೂ ಕೂಡ ನಾವೇ ಖುದ್ದಾಗಿ ಮಾಡ್ತೀವಿ. ನೀವು ಒಂದು ಅರ್ಜಿನೂ ಕೊಡೋದು ಬೇಡ, ನಾವು ಅವೆಲ್ಲವೂ ಕೂಡ ನ್ಯಾಯ ಒದಗಿಸ್ಕೊಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಂದಕೆರೆ ಹೋಬಳಿನಲ್ಲಿ ಈ ರಸ್ತೆ ಏನಿದೆ, ಇನ್ನೇನ್ ಕೆಲವೇ ದಿವಸಗಳಲ್ಲಿ ಪೂಜೆ ಕೂಡ ಆಗ್ತದೆ, ಸಿಮೆಂಟ್ ರಸ್ತೆ ಆಗುತ್ತೆ ಪೂರ ಸಾಲ್ಕಟ್ಟೆ ಕ್ರಾಸ್ ಇಂದ ಕಣಿವೆ ಕ್ರಾಸ್ ವರೆಗೂ ಕೂಡ ಸಿಮೆಂಟ್ ರಸ್ತೆ ಆಗುತ್ತೆ. ಮತ್ತೆ ಮುಂದಕ್ಕೂ ಕೂಡ ಈಗ ಸ್ಯಾಂಕ್ಷನ್ ಆಗಿದೆ. ಅಲ್ಲೇನು ಹಾಳಾಗಿದೆ ನಮ್ದು ಈ ಬಡಕೆಗುಡ್ಲಿಂದ ಮುಂದೆ ಇದಕ್ಕೆ ನ್ಯಾಷನಲ್ ಹೈವೇಗೆ ಟಚ್ ಆಗ್ತಕ್ಕಂಥ ರಸ್ತೆನೂ ಕೂಡ ಈಗ ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಅದನ್ನು ಕೂಡ ನಾವು ಇವತ್ತು ಮಾಡುವಂಥದ್ದಿದೆ. ಇವತ್ತು ಗೊಟ್ಟಿಗೆನಹಳ್ಳಿ ಈಗ 3-4 ವಾರದಿಂದ ನೋಡ್ತಾ ಇದೀವಿ ನಾವು, ಒಂದು ಕೂಡ ಪೆನ್ಷನ್ ಅರ್ಜಿ ಬರ್ತಾ ಇಲ್ಲ. ವಯಸ್ಸಾದ ಪೆನ್ಷನ್ ಇರ್ಬೋದು ಇವೆಲ್ಲ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಾವು ಅಲ್ಲಿ ಅಧಿಕಾರಿಗಳು ನಾವು ಕೂತ್ಕೊಂಡು ಯಾರು ಕೂಡ ಈ ಸೋಮವಾರ ಅರ್ಜಿ ಕೊಟ್ರೆ ಮುಂದಿನ ಸೋಮವಾರ ಅವ್ರಿಗೆ ಅಲ್ಲೇ ಮುಂಜೂರು ಚೀಟಿ ಕೊಡೋ ಅಂತ ಕೆಲಸ ಮಾಡಿ ಇವತ್ತು ಇಡೀ ತಾಲೂಕಿನಲ್ಲಿ ಎಲ್ಲೂ ಕೂಡ ಪೆನ್ಷನ್ ನಾವು ಸಮಸ್ಯೆ ಬರದ ರೀತಿಯಲ್ಲಿ ನೋಡಿದೆವು. ಬಗರ್ಹುಕುಂದೊಂದಿದೆ, 20,000 ಅರ್ಜಿಗಳಿದಾವೆ, 27,000 ಅರ್ಜಿಗಳು. ಆ ಎಲ್ಲಕ್ಕೂ ಕೂಡ ಪರಿಹಾರ ಹುಡುಕಕ್ಕೆ ಕಳೆದ ವಾರದಿಂದ ನಾವು ಈಗಾಗಲೇ ಸುಮಾರು 2,500 ಅರ್ಜಿಗಳನ್ನ ವಿಲೇವಾರಿ ಮಾಡಿದ್ವಿ. ಮೊನ್ನೆ ನಮ್ಮಲ್ಲಿ ಇರ್ತಕ್ಕಂಥ 42 ಸರ್ಕಲ್ ಇದಾವೆ, 42 ಸರ್ಕಲ್ ಕೂಡ ಇವತ್ತು ಎಲ್ಲ ಟಾರ್ಗೆಟ್ ಕೊಟ್ಟಿದೀವಿ. ಆ ಊರಿನಲ್ಲಿ ಎಷ್ಟೇ ಅರ್ಜಿಗಳಿದಾವೆ ಆ ಅರ್ಜಿಗಳನ್ನೆಲ್ಲದನ್ನು ಕೂಡ ಅದಕ್ಕೆ ನಾವು ಮಾನ್ಯತೆ ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಇವತ್ತು ನಾವು ಮತ್ತೆ ನಮ್ಮ ದಂಡಾಧಿಕಾರಿಗಳು, ತಹಸೀಲ್ದಾರ್ ಆದಂತ ಪುರಂದರ್ ಸಾಹೇಬರು ಎಲ್ಲ ಕೂತ್ಕೊಂಡು ನಮ್ಮ RIಗಳು, BAಗಳೆಲ್ಲ ಒಟ್ಟಾಗಿ ಇವತ್ತಿನ 6 ತಿಂಗಳಲ್ಲಿ ಈ ಬಗರ್ಹುಕುಂಗೆ ಯಾರು ಕೂಡ ಅರ್ಜಿ ಇಟ್ಕೊಂಡ್ ಬರಬಾರ್ದು, ಆ ರೀತಿಯಲ್ಲಿ ಮಾಡ್ಲಿಕ್ಕೆ ನಾವೀಗ ಸಂಕಲ್ಪವನ್ನು ತೊಟ್ಟಿದ್ದೇವೆ. ನಿಮ್ಮೆಲ್ಲರಿಗೂ ಕೂಡ ಒಂದು ಮುಂದೆ ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ, ನಿಮ್ಮ ಆರ್ಥಿಕ ಮಟ್ಟ ಹೆಚ್ಚಿಕೊಳ್ಳಿಕ್ಕೆ ನಾವು ಅನುವಾಗ್ತೀವಿ ಅಂತಕ್ಕಂಥದ್ದು ಒಂದು. ನಾನು ನಮ್ಮ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸಚಿವರನ್ನ ಮನವಿ ಮಾಡ್ಕೊಳ್ಳೋದು, ಈ ಕಡೆ ಕೆಲವು ಇಂಡಸ್ಟ್ರೀಸ್ಗೆ ಒಂದ್ ಸ್ವಲ್ಪ ದಯಮಾಡಿ ನಮ್ಗೆ ಆದ್ಯತೆ ಕೊಟ್ರೆ ನಮ್ ಜನ ಎಲ್ಲ ಗುಳೆ ಹೋಗ್ತಾ ಇರ್ತಕ್ಕಂಥದ್ದು ತಪ್ಪಿಸ್ಲಿಕ್ಕೆ ಈಗ ನಾವು ಒಂದು ಗಾರ್ಮೆಂಟ್ಸ್ಗೆ ಈಗಾಗಲೇ ತಯಾರಿ ನಡೀತಾ ಇದೆ. ಜಮೀನ್ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅಲ್ಲಿ ಸಮಸ್ಯೆ ಆಗಿರೋದ್ರಿಂದ ಒಂದು ಕಂಪ್ನಿಯವ್ರಿಗೆ ಈಗಾಗಲೇ ಬಂದಿದ್ದಾರೆ, ಮಾಡ್ತೀವಿ ಅಂತ, 5,000 ಜನ ಕೆಲಸ ಕೊಡ್ತೀವಿ ಅಂತ. ಅದು ಇನ್ನೇನು ಅದು ಜಮೀನ್ ಒಂದು ಇತ್ಯರ್ಥ ಆದ್ರೆ ಅವರು ಆ ಫ್ಯಾಕ್ಟರಿನ ಶುರು ಮಾಡೋದು ಮಾಡ್ತಾರೆ. ಬೇರೆ ಬೇರೆ ಇಂಡಸ್ಟ್ರೀಸ್ಗೆ ದಯಮಾಡಿ ಯಾರು ಬಂದ್ರೆ ನಮ್ಮ ಚಿಕ್ಕನಾಯಕನಲ್ಲಿ ಅವಕಾಶ ಮಾಡಿಕೊಡಿ ಅಂತ ಸೋಮಣ್ಣ ಅವ್ರನ್ನ ನಾನು ಒತ್ತಾಯ ತಮ್ಮೆಲ್ಲರ ಪರವಾಗಿ ಮಾಡೋದ್ರ ಜೊತೆನಲ್ಲಿ ಇವತ್ತು ರೈತರಿಗೆ ಬೆಂಬಲ ಬೆಲೆ ಈಗ ತೆಂಗಿಗೆ 12,100 ರೂಪಾಯಿನ ಇವತ್ತು ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಕೊಬ್ಬರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ 13,000 ಮಾಡಿದ್ರೆ ಅನುಕೂಲ ಆಗ್ತಾ ಇತ್ತು. ಇವತ್ತು ರಾಗಿ ನಫೆಡ್ ಅಲ್ಲಿ 4,290 ರೂಪಾಯಿಗೆ ರಾಗಿ ನಫೆಡ್ ಅಲ್ಲಿ ಕೊಂಡ್ಕೊಳ್ತಾ ಇದ್ದಾರೆ, ಶುರು ಮಾಡ್ತಾ ಇದ್ದಾರೆ. ಅದು.